ಸರ್ಕಾರದ ವೈಫಲ್ಯಗಳನ್ನ ಎತ್ತಿ ಹಿಡಿಬೇಕಿತ್ತು ಸದನದಲ್ಲಿ. ಅದು ಎತ್ತಿ ಹಿಡಿದೇನೆ ಇವರು ಸಿದ್ದರಾಮಯ್ಯ ಅವ್ರ ಜೊತೆ ಸೇರ್ಕೊಂಡು ಸುಮ್ಮನೆ ಹನಿಟ್ರ್ಯಾಪ್ ವಿಚಾರನ ಸದನದಲ್ಲಿ ತೆಗೆದ್ರು ವಿಚಾರನ ಸುಮ್ಮನೆ ಸದನ ಹಾಳು ಮಾಡಿದ್ರು ಅನ್ನೋದೊಂದು ಹೊರಗಡೆ ತುಂಬಾ ಜನಗಳು ಮಾತಾಡ್ತಿರೋದು, ಕಾರ್ಯಕರ್ತರುಗಳು ಮಾತಾಡ್ತಿರೋದು.
ಹ್ಞೂ ಇಲ್ಲ ಇಲ್ಲ, ಹನಿ ಟ್ರ್ಯಾಪನ್ನು ವಿಷಯ ತಂದವ್ರು ನಾವಲ್ಲ. ಹನಿ ಟ್ರ್ಯಾಪನ್ನು ವಿಷಯ ತಂದವರು ಕಾಂಗ್ರೆಸ್ ಅವರೇ.
ಅಲ್ಲ, ಅವ್ರು ತಂದ್ರು, ಬಟ್ ಇವರು ಅದ್ರ ಬಗ್ಗೆನೇ ಸದನದಲ್ಲಿ ಜಾಸ್ತಿ ಮಾತಾಡಿದ್ರು ಹೊರತು ಆ ಸರ್ಕಾರದ ವೈಫಲ್ಯಗಳ ಬಗ್ಗೆ ಜಾಸ್ತಿ ಮಾತಾಡ್ಲಿಲ್ಲ.
ಮಾತಾಡಬೇಕು ಮಾತಾಡಬೇಕು ಯಾಕೆಂದ್ರೆ ವೈಫಲ್ಯಗಳ ಬಗ್ಗೆನೂ ಮಾತಾಡಿದ್ದೇವೆ. ಯಾರು ಮಾತಾಡಬಾರ್ದು. ವೈಫಲ್ಯಗಳ ಬಗ್ಗೆನೂ ಮಾತಾಡಿದ್ದೇವೆ, ಅದರ ಬಗ್ಗೆ ಹೋರಾಟನೂ ಮಾಡ್ತೀವಿ. ಜೊತೆಗೆ ಹನಿ ಟ್ರ್ಯಾಪ್ ಅನ್ನೋದು ಇದು ಸಾಮಾನ್ಯ ವಿಷಯ ಅಲ್ಲ, ಅರ್ಥ ಆಗಲ್ಲ ಕೆಲವ್ರಿಗಷ್ಟೇ.
ಹಾ, ಮುಗೀತು.
ನೋಡಿ, ಮೊದಲು ನನ್ನ ಎನಿಮಿ, ನನ್ನ ವಿರೋಧಿನ ಹೇಗಾದರೂ ಮುಗಿಸ್ಬೇಕು ಅಂತ ಮುಗಿಸೇ ಬಿಡ್ತಿದ್ರು, ಅದು ಬೇರೆ. ಇದಲ್ಲ, ಇದು ಮುಗಿಸೋದು ಹೆಂಗತ್ತಾ, ಮೊದಲು ಸಾಯಿಸಿ ಬಿಡ್ತಿದ್ರು ಕೆಲವರು, ಅಂಥವೆಲ್ಲ ನಡೆದವೆ ಹಿಂದೆ. ಈಗ ಅದಲ್ಲ, ಇದು ಸಾಯೋದು ಇಲ್ಲ, ಅವನು ಬದುಕೋದು ಇಲ್ಲ.
ಸರ್, ಈಗ ಸತೀಶ್ ಜಾರಕಿಹೊಳಿ ಕುಮಾರಸ್ವಾಮಿ ಅವರನ್ನ ಭೇಟಿ ಮಾಡಿದ್ದಾರೆ ತಮ್ಮ ಮಿತ್ರ ಪಕ್ಷದ ಸಚಿವರು.
ಹಾಂ, ಏನೋ ಪೊಲಿಟಿಕಲ್ ಸ್ಟ್ರಾಟಜಿ ಇರ್ಬೇಕು, ಅವ್ರಿಗಿರ್ಬೋದು. ಇದು ಎಷ್ಟಾಗಿ ನಡೀತದಂತ ನನಗೆ ಗೊತ್ತಿಲ್ಲ.
ನಿನ್ನೆ ಜಿ ಟಿ ದೇವೇಗೌಡರು ಹೇಳಿದ್ದಾರೆ ಸರ್, ನೀವು ಸಿ ಎಂ ಆಗೋದಕ್ಕೋಸ್ಕರ ಬೆಂಬಲ ಬೆಂಬಲ ಕೇಳಕ್ ಹೋಗಿದ್ದಾರೆ ಅಂತ.
ಮೌಲ್ಯಮಾಪನ ಸಪೋರ್ಟ್ ಕೊಡಿ ಅಂತ ಹೋಗಿದ್ದಾರೆ ಅಂತ.
ಅಲ್ಲ, ಈ ಈ ಈಗ ಕುಮಾರಸ್ವಾಮಿಯವರು ಬೆಂಬಲ ಕೊಟ್ಟು ಏನಾಗೋದಿದೆ? ಕುಮಾರಸ್ವಾಮಿಯವರು ಬೆಂಬಲ ಕೊಟ್ಟರೆ ಮುಖ್ಯಮಂತ್ರಿ ಆಗೋದು ಯಾವುದಾದ್ರೂ ಚಾನ್ಸಸ್ ಇದೆಯಾ ಅಲ್ಲಿ? ಯಾಕಂದರೆ ಇಲ್ಲ, ನಾನು ಹೇಳೋದು
ಅಲ್ಲ, ಮುಖ್ಯ ಕುಮಾರಸ್ವಾಮಿ ಅಲ್ಲ ಸರ್, ಸತೀಶ್ ಜಾರಕಿಹೊಳಿ ಅವರು.
ಅದನ್ನೇ ನಾನು ಹೇಳೋದು, ಕೇಳೋದಕ್ಕೆ ಹೋಗಿದ್ದಾರೆ. ಇದೆಲ್ಲನೂ ಇದು ಅವರ ಈ ಏನೋ ತಂತ್ರಗಾರಿಕೆಯ ಭಾಗ ಅಷ್ಟೇ. ಇದು ತಂತ್ರಗಾರಿಕೆಯ ಭಾಗ. ಈ ಕಡೆ
ಯಾವ್ದ್ರಿ ಸರ್, ಹನಿ ಟ್ರಾಪ್ ವಿಚಾರದಲ್ಲ ಅಥವಾ
ಡಿವಿಯೇಷನ್ಗಳ ಅಂತ ಇವೆಲ್ಲ ನಾವು.
ಅದು ಅಷ್ಟೇ ಅಷ್ಟೇ ದಾರಿ ತಪ್ಪಿಸೋದು, ಇದು ಇನ್ನೇನೂ ನಡೆಯಲ್ಲ. ಯಾಕೆಂದರೆ ನೂರ ನಲವತ್ತೆಂಟು ಜನ ಅವ್ರ ಕಡೆನೇ ಇದ್ದಾರೆ. ನೀವು ಯಾರನ್ನ ಹೆಂಗೆ ಮಾಡ್ತೀರಿ ಅಲ್ಲಿ? ಏನು ಪಾರ್ಟಿ ಹೊಡಿತೀರಾ? ಪಾರ್ಟಿ ಹೊಡೆಯೋಕ್ಕಾಗ್ತದೆ? ಕಾಂಗ್ರೆಸ್ ಹೊಡಿತೀರಾ? ನೋಡಿ, ಅದನ್ನು ಹೇಳೋದು ಹೇಳಿ ನೋಡೋಣ ಅವರು. ಅಥವಾ ನಿಮಗೆ ಮೆಜಾರಿಟಿ ಇದೆ, ನಿಮ್ಮದೇ ಸರ್ಕಾರ ಇದೆ, ಕುಮಾರಸ್ವಾಮಿ ನನಗೆ ಸಪೋರ್ಟ್ ಕೊಡಿ, ನಾನು ಮುಖ್ಯಮಂತ್ರಿ ಆಗ್ತೀನಿ ಅನ್ನೋ ಅಂತಂದರೆ ಅಲ್ಲಿಗೆ ಪಾರ್ಟಿ ಹೊಡಿತೀನಿ ಅಂತ ತಾನೇ ಅರ್ಥ. ಇಲ್ಲ ಬಿ ಜೆ ಪಿಯವರೇ ನನಗೆ ಸಪೋರ್ಟ್ ಕೊಡಿ, ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂದರೆ ಅರ್ಥ ಏನೋ? ಅಲ್ಲಿಗೆ ಪಕ್ಷ ಒಡೆದು ಒಡೆದು ಬರ್ತೀನಿ ಅಂತಲೇ ಅರ್ಥ. ಇದು ಇದರಲ್ಲಿ ನಮಗೆ ಇಂಟ್ರೆಸ್ಟ್ ಇಲ್ಲ.
ಸರಿ, ಫೈನಲಿ ಬಿಜೆಪಿ ಹೋರಾಟವನ್ನ ಮರೆತ್ಬಿಟ್ಟಿದ್ಯಾ ಅಂತ? ಯಾಕಂದ್ರೆ ಅನಂತ್ ಕುಮಾರ್ ಹೆಗಡೆ ಅವರು ಹೇಳಿಕೆ ಕೊಟ್ಟಂತ ಸಂದರ್ಭದಲ್ಲಿ ಅವ್ರನ್ನ ಕ್ಷಮೆ ಯಾಚಿಸಿ ಸಚಿವ ಸ್ಥಾನದಿಂದ ತೆಗೆದು ನೆಕ್ಸ್ಟ್ ಎಂ ಪಿ ಟಿಕೆಟ್ ಅನ್ನ ಕೊಡೋದರ ಮಟ್ಟಿಗೆ ಕಾಂಗ್ರೆಸ್ ಹೋರಾಟ ಮಾಡ್ತು. ಬಿಜೆಪಿ ಬರೀ ಕ್ಯಾಮರಾಗೆ ಮಾತ್ರ ಹೋರಾಟಕ್ಕೆ ಸೀಮಿತ ಆಯ್ತಾ ಅಂತ?
ಇಲ್ಲ, ಹಾಗೇನಿಲ್ಲ. ನಮ್ಮ ಹೋರಾಟ ಸತತವಾಗಿ ನಡೀತಾ ಇದೆ, ಇವು ದಿನ ಇವತ್ತಿಗೂ ನಡೀತಾನೆ ಇದೆ. ನಾವು ನೀವು ನೋಡಿ, ನನ್ನ ಸ್ಟೇಟ್ಮೆಂಟ್ಗಳು ನೋಡಿ, ನನ್ನ ಹೋರಾಟಗಳು ನಾವು ಹೋಗಿರೋದನ್ನು ನೋಡಿ, ಎಲ್ಲ ಕಡೆಯೂ ನಡೀತಾ ಇದೆ, ಇಡೀ ರಾಜ್ಯದಲ್ಲಿ ನಡೀತಾ ಇದೆ. ಆದರೆ ನಮಗೂ ಇದಕ್ಕೂ ಎಷ್ಟು ಇದಂತಂದರೆ ಅಜಗಜಾಂತರ ಇದೆ ವ್ಯತ್ಯಾಸ. ಯಾಕೆ ಅಂದರೆ ದಲಿತ ಸಂಘಟನೆಗಳಿದೆಯಲ್ಲ, ಒಬ್ಬರೂ ಮಾತಾಡಿಲ್ಲ ನೋಡಿ, ಈಚೆ ಬಂದಿಲ್ಲ ಇನ್ನು.
ಅದೇ ಬಿಜೆಪಿ ಒಂದೇ ಒಂದು ವಿಷಯ ಯಾವುದಾದ್ರೂ ಹೇಳ್ಬಿಡ್ಲೆ, ಅವ್ರ ಮನೆಗೆ ಹೋಗಲ್ಲ, ರಸ್ತೆನಲ್ಲೇ ಇರ್ತಾರೆ. ಈಗ ಇನ್ನೂ ರಸ್ತೆಗೆ ಬಂದಿಲ್ಲ. ಯಾಕೆ? ಅಂಬೇಡ್ಕರ್ ಅವರು ಹೇಳಿದ್ದಾರೆ, ಕಾಂಗ್ರೆಸ್ ಸುಡುವ ಮನೆ, ನಿಮ್ಗೆ ಅಲ್ಲಿ ಭವಿಷ್ಯ ಇಲ್ಲ, ನೀವು ಅಲ್ಲಿ ಹೋಗ್ಬೇಡಿ ಅಂತ. ಫಿಟ್ ಕಾಂಗ್ರೆಸ್ ಅಂತ ಹೇಳಿದ್ದಾರೆ ಅಂಬೇಡ್ಕರ್. ಆದರೂ ಅಂಬೇಡ್ಕರ್ಗೆ ನಾವು ಪ್ರಾಣ ಕೊಡ್ತೀನಿ ಅನ್ನೋ ಕೆಲವು ದಲಿತ ನಾಯಕರು ಕಾಂಗ್ರೆಸ್ಗೆ ಇದು ಪ್ರಾಣ ಕೊಡ್ತಾವ್ರೆ ಹೊರತು ಅಂಬೇಡ್ಕರ್ಗಾಗಿ ಪ್ರಾಣ ಕೊಡ್ತಾ ಇಲ್ಲ. ಈ ಯಾಕೆ ಯಾಕೆ ಈ ಪರಿಸ್ಥಿತಿಗೆ ಅವ್ರು ಬಂದಿದ್ದಾರೆ? ಕಾಂಗ್ರೆಸ್ ಅನ್ನು ಕಂಡ್ರೆ ಇಷ್ಟು ಭಯನ, ಅವ್ರನ್ನೇನಾದ್ರೂ ಭಯ ಹಿಡಿಸ್ಬಿಟ್ಟಿದ್ದಾರೆ ಕಾಂಗ್ರೆಸ್ ಅಂತ ಅದನ್ನ ಇದು ಮಾಡಬೇಕು. ಅದರಿಂದಾಗಿ ಬರೀ ಬಿಜೆಪಿ ಕಾರ್ಯಕರ್ತರು ಮಾತ್ರ ಹೋರಾಟ ಮಾಡ್ತಿದ್ದಾರೆ, ಸಂಘಟನೆಗಳು ಹೊರಗಡೆ ಬಂದಿಲ್ಲ. ಅದರಿಂದಾಗಿ ಇದು ಎದ್ದು ಕಾಣ್ತಾ ಇಲ್ಲ ಅಷ್ಟೇ.
ನನಗೆ ಅವ್ರಿಗೆ ಏನ್ ಕರೆ ಕೊಡ್ತೀರಿ ಅಂತ?
ಇಲ್ಲ, ನಾನು ದಯವಿಟ್ಟು ಹೇಳ್ತೇನೆ, ಯಾವುದೇ ಪಕ್ಷ ಅಂಬೇಡ್ಕರ್ ಅವರನ್ನಾಗ್ಲಿ ಸಂವಿಧಾನವನ್ನಾಗ್ಲಿ ತಿರಸ್ಕಾರ ಮಾಡಿ ಅಂದಾಗ, ಬದಲಾಯಿಸ್ತೀವಿ ಅಂತಂದಾಗ, ಅಪಮಾನ ಮಾಡಿದಾಗ, ವಂಚನೆ ಮಾಡಿದಾಗ, ಮೋಸ ಮಾಡಿದಾಗ ಎಲ್ಲರನ್ನೂ ವಿರೋಧಿಸಿ. ಯಾಕಂದ್ರೆ ನೀವು ರಾಜಕಾರಣಿಗಳಲ್ಲ. ಬಿಜೆಪಿಯನ್ನು ವಿರೋಧಿಸ್ತೀರಾ, ವಿರೋಧಿಸಿ, ನಾವು ಬೇಡ ಅನ್ನಲ್ಲ, ನಾವು ತಿದ್ಕೊಳ್ತೀವಿ ತಪ್ಪಾಗಿದ್ರೆ. ಕಾಂಗ್ರೆಸ್ ತಪ್ಪು ಮಾಡಿದ್ರೆ ಅದನ್ನು ವಿರೋಧಿಸಿ. ಅದು ಬಿಟ್ಟು ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆ ಇಟ್ಟರೆ ನಿಮ್ಮ ಮರ್ಯಾದೆ ಉಳಿಯೋದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ಬರೋದಿಲ್ಲ. ಈ ಸ ದೇಶದಲ್ಲಿ ಸಂವಿಧಾನಕ್ಕೆ ಮುಂದಿನ ದಿನಗಳಲ್ಲಿ ಗಂಡಾಂತರ ಬಂದೇ ಬರುತ್ತದೆ ಅನ್ನೋದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ.
Thank you sir.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.